ನಮ್ಮ ತೋಟದಲ್ಲಿ ಮಾಡ್ಕೊಳ್ಳೋದಿಕ್ಕೆ ನಮ್ಗೆ ಯಾವುದೇ ರೀತಿಯ ಅಭ್ಯಂತರ ಇಲ್ಲ. ನಾವು ಕೂಡ ಬಂದು ಅವಾಗವಾಗ ನೋಡಬೇಕು, ಅವ್ರಿಗೆ ಪೂಜೆ ಮಾಡಬೇಕು ಅನ್ನೋ ಒಂದು ಸಾಕಷ್ಟು ಒತ್ತಾಯ ಒತ್ತಾಯ ಇರೋದ್ರಿಂದ ನಾವು ನಮ್ಮ ತೋಟದಲ್ಲಿ ಮಾಡಬಾರ್ದು ಅನ್ನೋ ಒಂದು ನಿರ್ಧಾರ ತಗೊಂಡಿದ್ವಿ. ಅಂತ ಹೇಳಿದ್ದಕ್ಕೆ ಎಂಟೂವರೆ ಅಂದ್ರು, ಎಂಟೂವರೆಯಿಂದ ಒಂಬತ್ತಾಯ್ತು, ಒಂಬತ್ತರಿಂದ ಒಂಬತ್ತುವರೆ ಆಯ್ತು. ಇದೇ ರೀತಿ ಡಿಲೇ ಮಾಡ್ಕೊಂಡೇ ಬರ್ತಿದ್ದಾರೆ ಹೊರತು ನಮ್ಗೆ ಯಾವುದೇ ರೀತಿನಲ್ಲೂ ಡಿಸಿಷನ್, ಫೈನಲ್ ಡಿಸಿಷನ್ ಏನು ಅಂತ ಹೇಳ್ತಾ ಇಲ್ಲ. ಪ್ರಪ್ರಥಮ ಬಾರಿಗೆ I A S ಮಾಡಿದಂಥ ವ್ಯಕ್ತಿ ಯಾರಿಗಾರು ಎರಡನೇ ವ್ಯಕ್ತಿ ಹೆಸರು ಗೊತ್ತಿದ್ಯಾ? ಕನ್ನಡದಲ್ಲಿ ಪಾಸ್ ಮಾಡಿರುವಂಥ ಎರಡನೇ ವ್ಯಕ್ತಿ ಹೆಸರು ಹೇಳಿ ನೋಡೋಣ. ಪ್ರತಿ ಬಾರಿ I A S exam pass ಆದಾಗ ಕರ್ನಾಟಕದಿಂದ ಸ್ಟೇಜ್ ಮೇಲೆ ಹೋದಾಗ ಒಂದ್ ನೂರು ಜನ ಪಾಸ್ ಆಗಿದ್ರೆ ಆ ಇಂಟರ್ವ್ಯೂಗಳನ್ನ ನೋಡಿ ಐವತ್ತು ಜನ ಇವ್ರ ಹೆಸರು ಎತ್ತಾರೆ.
ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ಎಲ್ಲರೂ? ಬಂಧುಗಳೇ, ಈ ವಿಡಿಯೋ ಆರಂಭದಲ್ಲಿ ನಿವೃತ್ತ I A S ಅಧಿಕಾರಿ ನಟ ಕೆ ಶಿವರಾಮ್ ಅವರ ಅಳಿಯ ನಟ ಪ್ರದೀಪ್ ಅವರ ಆಕ್ರೋಶದ ಮಾತನ್ನ ಕೇಳಿಸ್ಕೊಂಡ್ರಿ. ನಟ ಪ್ರದೀಪ್ ಅವರ ಆಕ್ರೋಶ ಸಿಟ್ಟಿಗೂ ಕೂಡ ಅರ್ಥ ಇದೆ. ಅವ್ರು ಕೇಳ್ತಾ ಇರೋದು ಕೆ ಶಿವರಾಮ್ ಅವರಿಗೆ ಸಕಲ ಸರ್ಕಾರಿ ಗೌರವದೊಂದಿಗೆ ಅಂತ್ಯಕ್ರಿಯೆ ನಡೆಸ್ಕೊಡ್ಬೇಕಿತ್ತು. ಹಾಗೆ ಚಲವಾದಿ ಮಹಾಸಭಾ ಇದೆ ನೋಡಿ, ಸರ್ಕಾರಿ ಜಾಗ, ಅಲ್ಲಿ ಅಂತ್ಯಕ್ರಿಯೆಗೆ ಅವಕಾಶವನ್ನ ಮಾಡಿಕೊಡ್ಬೇಕಿತ್ತು ಅಂತ. ಅದಕ್ಕೂ ಕೂಡ ಅವರು ಕಾರಣವನ್ನ ಕೊಡ್ತಾ ಇದ್ದಾರೆ. ಕೆ ಶಿವರಾಮ್ ಅವರ ಸಾಧನೆ ಸಾಮಾನ್ಯವಾದದ್ದಲ್ವೇ ಅಲ್ಲ, ಅದೆಷ್ಟೋ ಜನರಿಗೆ ಸ್ಫೂರ್ತಿ ತುಂಬುವಂತ ಸಾಧನೆಯನ್ನ ಮಾಡಿದ್ದಾರೆ. ಸರ್ಕಾರಿ ಜಾಗದಲ್ಲಿ ಅಂತ್ಯಕ್ರಿಯೆಯನ್ನು ನಡೆಸಿದ್ರೆ ಸದಾಕಾಲ ಅವರ ನೆನಪು ಸಾರ್ವಜನಿಕ ವಲಯದಲ್ಲಿ ಇದ್ದೇ ಇರುತ್ತೆ ಎನ್ನುವಂತ ಮಾತನ್ನ ಅವ್ರು ಹೇಳ್ತಿದ್ದಾರೆ. ಆದ್ರೆ ಸರ್ಕಾರ ಅದಕ್ಕೆ ಅವಕಾಶವನ್ನ ಮಾಡಿಕೊಡ್ಲಿಲ್ಲ. ಈ ಕಾರಣಕ್ಕಾಗಿ ಅವರು ಆ ಪರಿಯಾದಂತ ಆಕ್ರೋಶವನ್ನ ಹೊರಹಾಕ್ತಿದ್ದಾರೆ. ಇದೇ ಸಂದರ್ಭದಲ್ಲಿ ಈಗ ಚರ್ಚೆ ಆಗ್ತಿರುವಂತ ವಿಚಾರ ಅಂದ್ರೆ, ಅಂತ ಮಹಾನ್ ಸಾಧಕ ಕೆ ಶಿವರಾಮ್ ಅವರಿಗೆ ಸರ್ಕಾರ ಹಾಗಾದ್ರೆ ಅವಮಾನವನ್ನ ಮಾಡ್ತಾ ಅಂತ. ಬಂಧುಗಳೇ, ಯಾಕೆ ಕೆ ಶಿವರಾಮ್ ಅವರಿಗೆ ಸರ್ಕಾರ ಗೌರವವನ್ನ ಕೊಡಬೇಕಿತ್ತು, ಯಾಕೆ ಸರ್ಕಾರಿ ಜಾಗದಲ್ಲಿ ಅಂತ್ಯಕ್ರಿಯೆಯನ್ನು ನಡೆಸಬೇಕಿತ್ತು ಅನ್ನೋದನ್ನ ಹೇಳ್ತಾ ಹೋಗ್ತೀನಿ ಕೇಳಿ. ಕೇವಲ ನಟ ಪ್ರದೀಪ್ ಅವರು ಮಾತ್ರ ಅಲ್ಲ, ಅವ್ರ ಅದೇ ಸಂದರ್ಭದಲ್ಲಿ ನಟ ದುನಿಯಾ ವಿಜಯ್ ಕೂಡ ಅವರ ಆ ಧ್ವನಿಗೆ ಸಾಥನ್ನ ಕೊಟ್ಟರು. ಜೊತೆಗೆ ಸಾಕಷ್ಟು ಮಂದಿಯೂ ಕೂಡ ಅದೇ ಆಗ್ರಹವನ್ನ ವ್ಯಕ್ತಪಡಿಸಿದ್ರು. ಬಂಧುಗಳೇ, ಕೆ ಶಿವರಾಮ್ ಅವರ ಸಾಧನೆ ಇದೆಯಲ್ಲ, ಅದು ಸಾಮಾನ್ಯವಾದಂಥ ಸಾಧನೆ ಅಲ್ವೇ ಅಲ್ಲ. ಅವರು ಬದುಕಿದ್ದಂತಹ ಸಂದರ್ಭದಲ್ಲಿ, ಕೊನೆಗೆ ಅವರು ವಿಧಿವಶರಾದಂತಹ ಸಂದರ್ಭದಲ್ಲೂ ಕೂಡ ಅವರ ಸಾಧನೆಗೆ ಸಂಬಂಧಪಟ್ಟ ಹಾಗೆ ಮಾಧ್ಯಮಗಳಲ್ಲಿ, ಸಾಮಾಜಿಕ ಜಾಲತಾಣದಲ್ಲಿ ಅಥವಾ ಸಾರ್ವಜನಿಕ ವಲಯದಲ್ಲಿ ಚರ್ಚೆಯಾಗಿದ್ದು ತೀರಾ ತೀರಾ ಕಡಿಮೆ. ಅವರು ಬದುಕಿದ್ದಂಥ ಸಂದರ್ಭದಲ್ಲೂ ಕೂಡ ಅಷ್ಟೇ ಅವರ ಆ ಸಾಧನೆ ಬಗ್ಗೆ ಹೆಚ್ಚು ಚರ್ಚೆ ಆಗ್ತಾನೆ ಇರಲಿಲ್ಲ, ಮಾಧ್ಯಮಗಳಲ್ಲಿ ಹೆಚ್ಚು ಸುದ್ದಿ ಆಗ್ತಾನೆ ಇರಲಿಲ್ಲ, ಅಥವಾ ನಾವು ಕೂಡ ಅವರ ಸಾಧನೆಗೆ ಸಂಬಂಧಪಟ್ಟ ಹಾಗೆ ಹೆಚ್ಚಾಗಿ ಡಿಸ್ಕಷನ್ ಮಾಡ್ತಾನೆ ಇರಲಿಲ್ಲ. ವಿಧಿವಶರಾದ ಸಂದರ್ಭದಲ್ಲೂ ಕೂಡ ಅಷ್ಟೇ ಮಾಧ್ಯಮಗಳಲ್ಲಿ ಬೇರೆಯವರ ಸಾವಿಗೆ ಸಿಕ್ಕಷ್ಟು ಪ್ರಾಶಸ್ತ್ಯ ಅಥವಾ ಸ್ಪೇಸ್ ಅಂತ ಏನ್ ಕರಿತೀವಿ, ಅದು ಕೆ ಶಿವರಾಮ್ ಅವರ ವಿಚಾರದಲ್ಲಿ ಸಿಗ್ಲೇ ಇಲ್ಲ. ಯಾಕೆ ಕೆ ಶಿವರಾಮ್ ಅವರು ಅಂದಾಗ ಈ ಪರಿಯಾದಂಥ ನಿರ್ಲಕ್ಷ್ಯ, ಅರ್ಥ ಆಗದಂತಹ ವಿಚಾರ? ಮಾಧ್ಯಮ, ಸಾರ್ವಜನಿಕ ವಲಯ ಪ್ರತಿಯೊಬ್ಬರು ಕೂಡ ಕೆ ಶಿವರಾಮ್ ಅವರ ವಿಚಾರದಲ್ಲಿ ನಿರ್ಲಕ್ಷ್ಯವನ್ನ ತೋರಿದ್ರು. ಬಂಧುಗಳೇ, ಕೆ ಶಿವರಾಮ್ ಅವರ ಸಾಧನೆ ಎಂಥದ್ದು ಅಂತ ಚುಟುಕಾಗಿ ಹೇಳ್ತಾ ಹೋಗ್ತೀನಿ ಕೇಳಿ. ಬಂಧುಗಳೇ, ಸಾಮಾನ್ಯ ಸಂಗತಿ ಅಲ್ವೇ ಅಲ್ಲ. ಎರಡು ಬಾರಿ ಕೆ ಎಸ್ ಅನ್ನ ಪಾಸ್ ಮಾಡಿದ್ರು, ಒಮ್ಮೆ I A S ಅನ್ನ ಪಾಸ್ ಮಾಡಿದ್ರು, ಅದು ಕೂಡ ಕನ್ನಡದಲ್ಲಿ ಪರೀಕ್ಷೆಯನ್ನ ಬರೆದಿದ್ದು. ಅದಕ್ಕೂ ಮಿಗಿಲಾಗಿ ಅವರು ಮಾಡಿದಂಥ ಸಾಮಾಜಿಕ ಅಥವಾ ಸಾರ್ವಜನಿಕ ಸೇವೆ ಇದೆಲ್ಲ, ಅದು ಕೂಡ ಸಾಮಾನ್ಯ ಸಂಗತಿ ಅಲ್ಲ. ಕೆ ಶಿವರಾಮ್ ಯಾವುದೋ ದೊಡ್ಡ ಸಿಟಿಯಲ್ಲಿ ಹುಟ್ಟದಂಥವರಲ್ಲ, ಚಿಕ್ಕ ಹಳ್ಳಿ, ರಾಮನಗರ ಬಳಿ ಚಿಕ್ಕ ಹಳ್ಳಿಯಲ್ಲಿ ಹುಟ್ಟದಂಥವರು.
ತೀರಾ ಬಡತನದ ಕುಟುಂಬ ಅವರು ಹುಟ್ಟಿದ್ದು. ಕಷ್ಟದಲ್ಲೇ ಅವರು ಎಜುಕೇಶನ್ ಅನ್ನ ಮುಂದುವರಿಸ್ಕೊಂಡು ಹೋಗ್ತಾರೆ. ಹೈಸ್ಕೂಲ್ ಅನ್ನ ಮುಕ್ತಾಯ ಮಾಡ್ತಾರೆ. ಆದ್ರೆ S S L C fail ಆಗಿರ್ತಾರೆ. ಆದ್ರೂ ಧೃತಿಗೆಡದೆ ತಮ್ಮ ಎಜುಕೇಶನ್ ಅನ್ನ ಮುಂದುವರಿಸ್ಕೊಂಡು ಹೋಗ್ತಾರೆ. ಅದಾದ ಬಳಿಕ ಅವರು ಟೈಪಿಂಗ್ ಕ್ಲಾಸ್ಗೆ ಹೋಗಿ ಆ ಟೈಪಿಂಗ್ ಕೋರ್ಸ್ ಅನ್ನ ಮುಗಿಸಿದಂತ ಕಾರಣಕ್ಕಾಗಿ ಒಂದು ಸರ್ಕಾರಿ ಕೆಲಸ ಸಿಗುತ್ತೆ ಆ ಕಾಲದಲ್ಲೇ. ಅದಾದ ಬಳಿಕ ಸಿ ಐ ಡಿ ಕಚೇರಿಯಲ್ಲಿ ಪೊಲೀಸ್ ರಿಪೋರ್ಟರ್ ಆಗಿ ಕೆಲಸವನ್ನ ಮಾಡ್ತಿರ್ತಾರೆ. ಅದೇ ಸಂದರ್ಭದಲ್ಲಿ ಎಜುಕೇಶನ್ ಅನ್ನು ಕೂಡ ಕಂಟಿನ್ಯೂ ಮಾಡ್ತಾ ಹೋಗ್ತಾರೆ. ಸಂಜೆ ಕ್ಲಾಸ್ಗೆ ಹೋಗಿ ಬಿ ಎ ಪಾಸ್ ಮಾಡ್ತಾರೆ. ನಮ್ಮಂತೆ ನಿಮ್ಮಂತೆ ಎಜುಕೇಶನ್ ಮಾಡಿದಂಥವರೆಲ್ಲ ಅವರು ಆರಾಮಾಗಿ ಸಂಜೆ ಕ್ಲಾಸ್ಗೆ ಹೋಗಿ ಬಿ ಎ ಪಾಸ್ ಮಾಡ್ತಾರೆ. ಕರೆಸ್ಪಾಂಡೆನ್ಸ್ ನಲ್ಲಿ ಎಂ ಎ ಪಾಸ್ ಮಾಡ್ತಾರೆ. ಅದಾದ ಬಳಿಕ ಅವರಿಗೊಂದು ಸರ್ಕಾರಿ ಕೆಲಸ ಇರುತ್ತೆ. ಆದ್ರೂ ಕೂಡ ಸಾಧನೆಯ ಹಸಿವು ಮಾತ್ರ ಕಡಿಮೆ ಆಗಿರೋದಿಲ್ಲ. ಕೆ ಎಸ್ ಪರೀಕ್ಷೆನ ಬರೀತಾರೆ. ಮೊದಲ ಬಾರಿಗೆ ಕೆ ಎಸ್ ಪರೀಕ್ಷೆ ಆದಾಗ ಪಾಸ್ ಆಗ್ತಾರೆ, ಅವರು ಡಿ ಎಸ್ ಪಿ ಆಗ್ತಾರೆ. ಆದ್ರೆ ಅವ್ರ ರ್ಯಾಂಕಿಂಗ್ಗೆ ಸಂಬಂಧಪಟ್ಟ ಹಾಗೆ ನಾನು ಇನ್ನಷ್ಟು ಒಳ್ಳೆ ರ್ಯಾಂಕ್ ಅನ್ನು ಪಡಿಬೇಕು ಎನ್ನುವ ಆಸೆ ಇರುತ್ತೆ. ಅದಾದ ಬಳಿಕ ಮತ್ತೊಮ್ಮೆ ಕೆ ಎಸ್ ಪರೀಕ್ಷೆಯನ್ನು ಬರೀತಾರೆ, ಅದರಲ್ಲೂ ಕೂಡ ಪಾಸ್ ಆಗ್ತಾರೆ. ಎ ಸಿ ಪಿ ಆಗ್ತಾರೆ, ಅಸಿಸ್ಟೆಂಟ್ ಕಮಿಷನರ್ ಆಫ್ ಪೊಲೀಸ್ ಆಗ್ತಾರೆ ಅವರು. ಅಷ್ಟು ಸುಲಭ ಅಲ್ಲ ರೀ ಎರಡೆರಡು ಬಾರಿ ಕೆ ಎಸ್ ಪರೀಕ್ಷೆಯನ್ನು ಪಾಸ್ ಮಾಡೋದು. ಅದು ಕೂಡ ಅವರು ಬಡತನದ ಹಿನ್ನೆಲೆ, ಗ್ರಾಮೀಣ ಪ್ರದೇಶ, ಕನ್ನಡ ಮಾಧ್ಯಮ, ಅದರಲ್ಲೇ ಕಲಿತು, ಅದು ಕೂಡ ನಾರ್ಮಲ್ ಆಗಿ ಅವರು ಕ್ಲಾಸ್ಗೆ ಹೋದಂಥವ್ರು ಕೂಡ ಅಲ್ಲ. ಸಂಜೆ ತರಗತಿ, ಕರೆಸ್ಪಾಂಡೆನ್ಸ್ ಎಲ್ಲವನ್ನು ಕೂಡ ಮುಗಿಸ್ಕೊಂಡು ಎರಡೆರಡು ಬಾರಿ ಕೆ ಎಸ್ ಪಾಸ್ ಮಾಡೋದಿದೆಯಲ್ಲ, ಸಾಮಾನ್ಯ ಸಂಗತಿ ಅಲ್ಲ. ಅದಾದ ಬಳಿಕವೂ ಕೂಡ ಅವರ ಆ ಸಾಧನೆಯ ಹಸಿವು ಅಲ್ಲಿ ಕಡಿಮೆ ಆಗಲಿಲ್ಲ. I A S ಪರೀಕ್ಷೆನ ಬರೀತಾರೆ, ಯು ಪಿ ಎಸ್ ಸಿ ಪರೀಕ್ಷೆನ ಬರೀತಾರೆ. ಅದು ಕೂಡ ಪ್ರಥಮವಾಗಿ ಕನ್ನಡದಲ್ಲಿ ಬರೆದಂಥವ್ರು ಯಾರು ಅಂದ್ರೆ ಕೆ ಶಿವರಾಮ್. ಇನ್ನೊಂದು ಹೆಸರು ಹೇಳಿ ಅಂದ್ರೆ ನಮಗೆ ಹೆಸರು ಸಿಗೋದಿಲ್ಲ. ಒಂದು ವೇಳೆ ಕನ್ನಡದಲ್ಲಿ ಬರೆಯೋದಷ್ಟು ಸುಲಭ ಅಲ್ವೇ ಅಲ್ಲ. ನಿಮ್ಮಲ್ಲಿ U P S C aspirants ಯಾರು ಇರ್ತಾರೆ ನಿಮಗೆ ಬಹಳ ಚೆನ್ನಾಗಿ ಗೊತ್ತಿರುತ್ತೆ. ಯಾಕಂದ್ರೆ K U P S C ಪರೀಕ್ಷೆ ಇದೆಯಲ್ಲ, ಅಲ್ಲಿ ರೈಟಿಂಗ್ಗೆ ಬಹಳ ಮಹತ್ವ ಇರುತ್ತೆ. ಇಂತಿಷ್ಟು ಸಮಯದ ಒಳಗಡೆ ನಾವು ಇಂತಿಷ್ಟು ಪದಗಳನ್ನು ಬರಿ ಬರಿಬೇಕಾಗತ್ತೆ. ಅದಕ್ಕೆ ಎಷ್ಟೋ ದಿನಗಳ ಪ್ರಾಕ್ಟೀಸ್ ಅಗತ್ಯ ಇರುತ್ತೆ. ಇಂಗ್ಲೀಷಿನಲ್ಲಿ ಸ್ವಲ್ಪ ಮಟ್ಟಿಗೆ ಸುಲಭ, ಕನ್ನಡಕ್ಕೆ ಹೋಲಿಕೆ ಮಾಡ್ಕೊಂಡ್ರೆ. ಕನ್ನಡ ವ್ಯಾಕರಣ ನಿಮ್ಮೆಲ್ಲರಿಗೂ ಕೂಡ ಬಹಳ ಚೆನ್ನಾಗಿ ಗೊತ್ತು. ಅಂಥದ್ರಲ್ಲಿ ಅವ್ರು ಕನ್ನಡದಲ್ಲಿ ಬರೆಯುವಂಥ ಮನಸ್ಸು ಮಾಡ್ತಾರೆ, ಅದು ಕೂಡ ಆ ಕಾಲದಲ್ಲಿ. ಜೊತೆಗೆ ಕನ್ನಡದಲ್ಲಿ ಇಂಗ್ಲಿಷ್ನಲ್ಲಿ ಸಿಕ್ಕಷ್ಟು ನಮಗೆ ಮೆಟೀರಿಯಲ್ಸ್ ಸಿಗೋದಿಲ್ಲ ಓದೋದಕ್ಕೆ. ಅಂಥದ್ರಲ್ಲಿ ಅವರು ಕನ್ನಡದಲ್ಲಿ ಬರೆಯುವಂಥ ಧೈರ್ಯವನ್ನ ಮಾಡ್ತಾರೆ. ಮೊದಲ ಅಟೆಂಪ್ಟ್ನಲ್ಲೇ ಪಾಸ್ ಕೂಡ ಆಗ್ತಾರೆ I A S ಅನ್ನ. ಅದಾದ ಬಳಿಕ ಅವ್ರು ಮಾಡಿದಂಥ ಕೆಲಸ ಇದೆಯಲ್ಲ, ಅದು ಸಾಮಾನ್ಯ ಅಲ್ವೇ ಅಲ್ಲ. ಅವರು ಬೆಂಗಳೂರಿನಲ್ಲಿ ಡಿ ಸಿ ಆಗಿದ್ರು, ಕೊಪ್ಪಳದಲ್ಲಾಗಿದ್ರು, ವಿಜಯಪುರದಲ್ಲಾಗಿದ್ರು, ಮೈಸೂರಿನಲ್ಲಾಗಿದ್ರು, ದಾವಣಗೆರೆಯಲ್ಲಾಗಿದ್ರು. ಎಲ್ಲೆಲ್ಲಿ ಅವರು ಜಿಲ್ಲಾಧಿಕಾರಿಯಾಗಿ ಕೆಲಸವನ್ನ ಮಾಡಿದ್ರೋ ಆ ಭಾಗದ ಜನ ಈಗಲೂ ಕೂಡ, ಅಂದ್ರೆ ಈಗಿನ ಜನರೇಷನ್ ಅವ್ರಿಗೆ ಗೊತ್ತಿಲ್ಲ ಬಿಡಿ, ಈ ಹಿಂದಿನ ಜನರೇಷನ್, ನಿಮ್ಮ ಅಪ್ಪ ಅಮ್ಮ ಅಥವಾ ನಿಮ್ಮ ಒಂದು ಹಿಂದಿನ ಜನರೇಷನ್ ಇದೆಯಲ್ಲ, ಅವರೆಲ್ಲರೂ ಕೂಡ ಬಹಳ ಚೆನ್ನಾಗಿ ಇವ್ರ ಬಗ್ಗೆ ಮಾತಾಡ್ತಾರೆ. ನೀವು ನಿಮ್ಮ ಅಪ್ಪ ಅಮ್ಮನ ಬಳಿ ಕೇಳಿ, ಪ್ರಮುಖವಾಗಿ ದಾವಣಗೆರೆ ಭಾಗದವರು, ಮೈಸೂರು ಭಾಗದವರು, ವಿಜಯಪುರ, ಕೊಪ್ಪಳ ಭಾಗದವ್ರು ಕೇಳಿ ಎಂಥ ಅದ್ಭುತ ಕೆಲಸವನ್ನ ಮಾಡಿದ್ರು ಅಂತ. ಜಿಲ್ಲಾಧಿಕಾರಿ ಅಂದ್ರೆ ಹೀಗಿರಬೇಕು ಅನ್ನೋದನ್ನ ತೋರಿಸ್ಕೊಟ್ಟಂತವ್ರು ಕೆ ಶಿವರಾಮ್ ಅವರು. ಜನರ ಕೈಗೆ ಆರಾಮಾಗಿ ಸಿಗ್ತಾ ಇದ್ರು, ಸ್ಪಾಟ್ನಲ್ಲಿ ಜನರ ಸಮಸ್ಯೆಯನ್ನ ಪರಿಹರಿಸುವಂತ ಕೆಲಸವನ್ನ ಮಾಡ್ತಾ ಇದ್ರು. ಗ್ರಾಮ ವಾಸ್ತವ್ಯ ಅನ್ನುವಂಥ ಕಾನ್ಸೆಪ್ಟ್ ಅನ್ನ ಹುಟ್ಟು ಹಾಕಿದಂತವರೇ ಇವರು. ಅದಾದ ನಂತರ ಎಲ್ಲರೂ ಕೂಡ ಗ್ರಾಮ ವಾಸ್ತವ್ಯ ಮಾಡೋಕೆ ಶುರು ಮಾಡ್ಕೊಂಡ್ರಲ್ಲ, ಮೊದಲು ಗ್ರಾಮಗಳಿಗೆ ತೆರಳಿ ಜನರ ನಡುವೆ ಇದ್ದು ಅವರ ಸಮಸ್ಯೆ ಬಗೆಹರಿಸುವಂತ ಕೆಲಸವನ್ನ ಮಾಡಿದಂಥವ್ರು ಇವರು. ಪ್ರತಿಯೊಬ್ಬರಿಗೂ ಕೂಡ ಕೆ ಶಿವರಾಮ್ ಅಂದ್ರೆ ಒಂದು ನಂಬಿಕೆ, ಅವ್ರ ಕಚೇರಿಗೆ ಹೋದ್ರೆ ನಮ್ ಕೆಲಸ ಆಗತ್ತೆ ಅಂತ ಹೇಳಿ. ದಲಿತರ ಪರವಾಗಿ ಧ್ವನಿಯಾಗಿದ್ರು, ಶೋಷಣೆಗೊಳಗಾದಂಥವ್ರ ಪರವಾಗಿ ಅವರು ವಾಯ್ಸ್ ರೈಸ್ ಮಾಡ್ತಾ ಇದ್ರು.
ಎಲ್ರಿಗೂ ಕೂಡ ಒಂದು ಗಟ್ಟಿ ಧ್ವನಿ ಅಥವಾ ಒಂದು ಧೈರ್ಯ, ಸ್ಫೂರ್ತಿ. ಕೆ ಶಿವರಾಮ್ ಅವರು ಇದ್ಬಿಟ್ರೆ ನಮಗೆ ಏನು ಬೇಕಾದರೂ ಆಗುತ್ತೆ ಅಂತ. ಮತ್ತು ಜೊತೆಗೆ ಅದು ಎಷ್ಟೋ ಜನರಿಗೆ ಸ್ಫೂರ್ತಿ ತುಂಬುವಂಥ ಕೆಲಸವನ್ನ ಕೆ ಶಿವರಾಮ್ ಅವರು ಮಾಡಿದ್ರು. ಅದಾದ ಬಳಿಕ ಅವರು ಸ್ವಯಂ ನಿವೃತ್ತಿ ತಗೊಳ್ತಾರೆ. ಕಾಂಗ್ರೆಸ್ ಪಕ್ಷ, ಜೆ ಡಿ ಎಸ್, ಕೊನೆಗೆ ಬಿಜೆಪಿಗೆ ಸೇರ್ಪಡೆ ಆಗ್ತಾರೆ. ಯಾಕೆ ಪಕ್ಷದಿಂದ ಪಕ್ಷಕ್ಕೆ ಜಂಪ್ ಆದ್ರು ಅಂದ್ರೆ, ಅವ್ರು ಪ್ರತಿ ಪಕ್ಷದಲ್ಲೂ ಕೂಡ ಒಂದು ಕನಸನ್ನ ಕಾಣ್ತಾ ಇದ್ರು, ನಾನು ಏನಾದ್ರೂ ಮಾಡಬೇಕು ಅಂತ ಹೇಳಿ. ಆದ್ರೆ ಯಾವುದೇ ಪಕ್ಷದಲ್ಲೂ ಕೂಡ ಅವ್ರಿಗೆ ಹೇಳ್ಕೊಳ್ಳುವಂತಹ ಪ್ರಾಶಸ್ತ್ಯ ಸಿಗಲೇ ಇಲ್ಲ. ಆ ಬೇಸರದಿಂದ ಒಂದು ಪಕ್ಷಕ್ಕೆ ಇನ್ನೊಂದು ಪಕ್ಷಕ್ಕೆ ಅನಿವಾರ್ಯವಾಗಿ ಅವರು ಜಂಪ್ ಆಗಲೇಬೇಕಾದಂಥ ಪರಿಸ್ಥಿತಿ ಎದುರಾಯಿತು. ಕೊನೆಗೆ ರಾಜಕೀಯದಲ್ಲೂ ಕೂಡ ಅಂತ ಪ್ರಾಶಸ್ತ್ಯ ಸಿಗಲಿಲ್ಲ. ಸಿನಿಮಾ ವಿಚಾರ ನಿಮ್ಮೆಲ್ಲರಿಗೂ ಕೂಡ ಗೊತ್ತು. ಬಾನಲ್ಲೇ ಮಧುಚಂದ್ರಕ್ಕೆ ಎನ್ನುವಂಥ ಸಿನಿಮಾ ಮಾಡಿದ್ರು. ಅದಾದ ಬಳಿಕವೂ ಕೂಡ ಒಂದಷ್ಟು ಸಿನಿಮಾಗಳ ಅದೃಷ್ಟ ಪರೀಕ್ಷೆ ಮಾಡಿದ್ರು. ಮೊದಲ ಸಿನಿಮಾ ಅಂತೂ ಸೂಪರ್ ಡೂಪರ್ ಹಿಟ್ ಆಗಿತ್ತು. ಈ ರೀತಿಯಾಗಿ ಒಂದು ಗ್ರಾಮೀಣ ಪ್ರದೇಶದಲ್ಲಿ ಹುಟ್ಟಿ, ಅವರ ಜಾತಿ ಬಗ್ಗೆ ನಿಮಗೆ ಗೊತ್ತೇ ಇದೆ, ನಾನು ಜಾತಿ ಬಗ್ಗೆ ಜಾಸ್ತಿ ಮಾತಾಡೋದಕ್ಕೆ ಹೋಗೋದಿಲ್ಲ, ನಿಮಗೆ ಗೊತ್ತೇ ಇದೆ. ಹೀಗಿದ್ದಂಥ ಮನುಷ್ಯ I A S ಅಧಿಕಾರಿಯಾಗಿ ಒಂದು ಜಿಲ್ಲೆಗೆ ಜಿಲ್ಲಾಧಿಕಾರಿ ಆಗೋದು ಅಂದರೆ ಸಾಮಾನ್ಯ ಸಂಗತಿ ಅಲ್ವೇ ಅಲ್ಲ. ಶೋಷಣೆಗೆ ಒಳಗಾದಂಥವರ ಪರವಾಗಿ ಧ್ವನಿಯಾಗಿ ನಿಂತ್ಕೊಂಡಂಥವ್ರು ಕೆ ಶಿವರಾಮ್ ಅವರು. ಆದರೆ ಯಾಕೋ ಏನೋ ಗೊತ್ತಿಲ್ಲ, ಅವರಿಗೆ ಸಿಗಬೇಕಾದಂಥ ಆ ಮನ್ನಣೆ, ಪ್ರಾಶಸ್ತ್ಯ, ಅವರ ಸಾಧನೆ ಬಗ್ಗೆ ಹೆಚ್ಚಿನ ಚರ್ಚೆ ಅದ್ಯಾವುದೂ ಕೂಡ ಆಗಲಿಲ್ಲ. ಈ ವೀಕೆಂಡ್ ವಿತ್ ರಮೇಶ್ ಎನ್ನುವಂಥ ಕಾರ್ಯಕ್ರಮ ಬರುತ್ತೆ ನೋಡಿ, ಎಂತೆಂಥವರೋ ಆ ಕಾರ್ಯಕ್ರಮಕ್ಕೆ ಬಂದಿದ್ದಾರೆ. ಅಂದ್ರೆ ನಾನು ಬೇರೆಯವರ ಸಾಧನೆಯನ್ನು ಹೀಗಳೆಯುವಂಥ ಕೆಲಸವನ್ನ ಮಾಡ್ತಿಲ್ಲ, ಆದರೆ ಒಂದಷ್ಟು ಜನರ ಬಗ್ಗೆ ಆಕ್ಷೇಪ ಇದ್ದೇ ಇದೆ, ಆ ಕಾರ್ಯಕ್ರಮಕ್ಕೆ ಬಂದಂಥವ್ರ ಬಗ್ಗೆ ಆಕ್ಷೇಪ ಇದ್ದೇ ಇದೆ. ಅವರ ಬದಲಿಗೆ ಇವರು ಹೋಗಬಹುದಿತ್ತು ಕೆ ಶಿವರಾಮ್ ಅಂತ ನಮ್ಮೆಲ್ರಿಗೂ ಕೂಡ ಅನ್ಸುತ್ತೆ. ಹಾಗಂತ ಮಾತ್ರ ಬೇರೆಯವ್ರ ಸಾಧನೆ ನಾನು ಬಹಳ ಕೆಳಗಾಗಿ ನೋಡ್ತಾ ಇಲ್ಲ ಅಥವಾ ಕೀಳು ಮಾಡ್ತಾ ನೋಡ್ತಾ ಇಲ್ಲ, ಆದರೆ ನಮಗೆ ಅನ್ಸೋದು ಬೇರೆಯವ್ರನ್ನ ಕರೆಯುವಾಗ ಇಂಥವ್ರನ್ನ ಕರಿಬಹುದಿತ್ತಲ್ಲ ಅಂತ ನಮಗೆ ಒಮ್ಮೊಮ್ಮೆ ಅನಿಸ್ತಾ ಇತ್ತು. ಇದು ಕೆ ಶಿವರಾಮ್ ಅವರ ಸಾಧನೆಗೆ ಸಂಬಂಧಪಟ್ಟಂತ ವಿಚಾರ. ಯಾಕೀಗ ಅವಮಾನ ಅಂತ ಮಾತಾಡ್ತಿದ್ದೀವಿ ಅಂದ್ರೆ, ಕೆ ಶಿವರಾಮ್ ಅವರ ಅಭಿಮಾನಿಗಳು, ಅವರ ಕುಟುಂಬಸ್ಥರು ಕೇಳಿದ್ದು, ಛಲವಾದಿ ಮಹಾಸಭಾದ ಕೆಂಗೇರಿಯಲ್ಲಿ ಒಂದು ಜಾಗ ಇದೆ, ಸಾರ್ವಜನಿಕ ಜಾಗ ಅಥವಾ ಸರ್ಕಾರಿ ಜಾಗ. ಆ ಜಾಗದಲ್ಲಿ ಒಂದು ಸಣ್ಣದಾದಂಥ ಒಂದು ಅವಕಾಶವನ್ನು ಮಾಡಿಕೊಡಿ ಅಂತ್ಯಕ್ರಿಯೆಗೆ ಅಂತ ಕೇಳಿದ್ರು. ಯಾಕೆ ಕೇಳಿದ್ರು ಅಂದ್ರೆ, ಸಾರ್ವಜನಿಕರು ಆರಾಮಾಗಿ ಭೇಟಿ ಕೊಡಬಹುದು ಅನ್ನೋದೊಂದು, ಮತ್ತೊಂದು ಸಾರ್ವಜನಿಕ ವಲಯದಲ್ಲಿ ಸದಾಕಾಲ ಇವ್ರ ಬಗ್ಗೆ ಚರ್ಚೆ ಆಗಬೇಕು ಎನ್ನುವುದು ಇನ್ನೊಂದು. ಹಾಗಂದ ಮಾತ್ರಕ್ಕೆ ಅವ್ರ ಕುಟುಂಬಸ್ಥರಿಗೆ ಇವ್ರಿಗೆ ಅಂತ್ಯಕ್ರಿಯೆ ಮಾಡೋಕ್ಕೂ ಜಾಗ ಇಲ್ಲ ಅಂತಲ್ಲ. ಕೆ ಶಿವರಾಮ್ ಅವ್ರು ಬಹಳ ಚೆನ್ನಾಗಿದ್ರು ಫೈನಾನ್ಷಿಯಲಿ, ಆರಾಮಾಗಿ ಅವ್ರ ಕುಟುಂಬಸ್ಥರು ಎಲ್ಲ ಬೇಕಾದ್ರೂ ಮಾಡ್ಬೋದಿತ್ತು. ಆದರೆ ಅವರೊಂದು ಸಾರ್ವಜನಿಕ ಆಸ್ತಿ ಅನ್ನೋದು ಅವರ ಕುಟುಂಬಸ್ಥರ ವಾದ ಆಗಿತ್ತು. ಆದರೆ ಯಾಕೋ ಏನೋ ಗೊತ್ತಿಲ್ಲ, ಸರ್ಕಾರ ಅವರ ಮನವಿಗೆ ಸ್ಪಂದಿಸಲೇ ಇಲ್ಲ. ಮಾತು ಕೊಟ್ಟು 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 ಕೊನೆಗೆ ಆ ಮಾತನ್ನ ಬ್ರೇಕ್ ಮಾಡಿಬಿಟ್ರು, ಅವಕಾಶವನ್ನ ಮಾಡಿಕೊಡ್ಲೇ ಇಲ್ಲ. ಜೊತೆಗೆ ಸರ್ಕಾರಿ ಸಕಲ ಗೌರವವೂ ಕೂಡ ಸಿಗ್ಲಿಲ್ಲ. ಅದನ್ನು ಕೂಡ ಅವ್ರು ಕೇಳ್ತಾ ಇದ್ರು, ಸರ್ಕಾರಿ ಸಕಲ ಗೌರವದಿಂದ ಅಂತ್ಯಕ್ರಿಯೆಯನ್ನ ನಡೆಸಿ ಅಂತ. ಆಗ ಸಿದ್ದರಾಮಯ್ಯವ್ರು ಹೇಳಿದ್ರಂತೆ, ಇದಕ್ಕೆ ಪ್ರೋಟೋಕಾಲ್ ಸಮಸ್ಯೆ ಆಗುತ್ತೆ, ಪ್ರೋಟೋಕಾಲ್ನಲ್ಲಿ ಇದಕ್ಕೆ ಅವಕಾಶ ಇಲ್ಲ ಅಂತ. ಆದ್ರೆ ಅವ್ರು ಕೇಳ್ತಾ ಇರೋದು, ಅವ್ರ ಕುಟುಂಬಸ್ಥರು ಅಥವಾ ಅಭಿಮಾನಿಗಳು ಕೇಳ್ತಾ ಇರೋದು, ಎರಡ್ ಸಾವಿರದ ಹದಿನೇಳರಲ್ಲಿ ಗೌರಿ ಲಂಕೇಶ್ ಅವರಿಗೆ ನೀವು ಸರ್ಕಾರಿ ಸಕಲ ಗೌರವ ಕೊಟ್ಟಿದ್ರಿ, ಹಾಗೆ ಕೆರೆಗಳ ಸಂರಕ್ಷಣೆ ಮಾಡಿದಂಥ ಕಾಮೇಗೌಡರಿಗೆ ಸರ್ಕಾರಿ ಸಕಲ ಗೌರವ ಕೊಟ್ಟಿದ್ರಿ, ಬೇರೆ ಬೇರೆ ಒಂದಷ್ಟು ನಟರಿಗೂ ಕೂಡ ಕೊಟ್ಟಿದ್ರಿ. ಹಾಗಿರುವಂಥ ಕೆ ಶಿವರಾಮ್ ಅವರಿಗೆ ಸಕಲ ಸರ್ಕಾರಿ ಗೌರವ ಕೊಡೋದಕ್ಕೆ ಯಾಕೆ ಅವಕಾಶ ಇರಲಿಲ್ಲ ಎನ್ನುವಂಥ ಪ್ರಶ್ನೆಯನ್ನು ಮಾಡಿದ್ರು. ಆದರೆ ಸರ್ಕಾರ ಯಾಕೋ ಏನೋ ಮನಸ್ಸು ಮಾಡಲೇ ಇಲ್ಲ. ನನ್ನ ಪ್ರಕಾರ ಇದು ಕೆ ಶಿವರಾಮ್ ಅವರಿಗೆ ಮಾಡಿದಂಥ ಅವಮಾನವೇ ಸರಿ. ಮತ್ತು ತುಂಬ ಜನ ಕಮೆಂಟ್ಸ್ ಮಾಡ್ಬೋದು, ಯಾಕೆ ಅವ್ರಿಗೆ ಸರ್ಕಾರಿ ಜಾಗ ಕೊಡಬೇಕು ಹಾಗೆ ಹೀಗೆ ಅಂತ. ಯಾರು ಈ ರೀತಿಯಾಗಿ ಪ್ರಶ್ನೆ ಮಾಡ್ತಿದ್ದೀರಿ? ಒಮ್ಮೆ ಕೆ ಶಿವರಾಮ್ ಅವ್ರ ಬಗ್ಗೆ ಓದ್ಕೊಂಡು ಬನ್ನಿ, ಕೆ ಶಿವರಾಮ್ ಅವರ ಸಾಧನೆಯನ್ನು ತಿಳ್ಕೊಂಡು ಬನ್ನಿ, ಆನಂತರ ನೀವೇ ಹೇಳ್ತೀರಿ ಹೌದಪ್ಪ ಈ ಮನುಷ್ಯನಿಗೆ ಅವಕಾಶವನ್ನು ಮಾಡಿಕೊಡ್ಬೇಕಿತ್ತು, ಸದಾಕಾಲ ಈ ಮನುಷ್ಯ ನಮ್ಮೆಲ್ಲರಿಗೂ ಕೂಡ ಸ್ಫೂರ್ತಿಯಾಗುವಂಥ ವ್ಯಕ್ತಿತ್ವ ಅಂತ. ಆದರೆ ದುರಂತ ಅವಕಾಶವನ್ನು ಮಾಡಿಕೊಡ್ಲೇ ಇಲ್ಲ, ಒಂದು ರೀತಿಯಲ್ಲಿ ಅವಮಾನ ಮಾಡಿಬಿಟ್ರು. ಕೊನೆಯದಾಗಿ ಅವರ ತೋಟದಲ್ಲೇ ಅಂತ್ಯಕ್ರಿಯೆ ನಡೆಸುವಂಥ ಪರಿಸ್ಥಿತಿ ಎದುರಾಗಿ ಬಿಡ್ತು. ಇದು ಕೆ ಶಿವರಾಮ್ ಅವರಿಗೆ ಸಂಬಂಧಪಟ್ಟಂಥ ಒಂದಷ್ಟು ಸಂಗತಿ. ಕೆ ಶಿವರಾಮ್ ನಾವು ಏನಂತೀವಿ, ನಾನು ಇದೊಂದು ಮಾತನ್ನು ಹೇಳಬೇಕು. ನಾವು ಸಾಧಾರಣವಾಗಿ ಯಾರನ್ನಾದ್ರು ಪರಿಚಯಿಸುವಂಥ ಸಂದರ್ಭದಲ್ಲಿ ಒಂದು ರಾಜಕಾರಣಿ ಅಂತೀವಿ, ನಟ ಅಂತೀವಿ, ಅಥವಾ I A S ಅಧಿಕಾರಿ ಅಂತೀವಿ, ಉದ್ಯಮಿ ಅಂತೀವಿ. ಆದರೆ ಕೆ ಶಿವರಾಮ್ ಅವ್ರನ್ನ ಪರಿಚಯಿಸುವಂಥ ಸಂದರ್ಭದಲ್ಲಿ ನೋಡಿ ಎಷ್ಟೊಂದು ಡೆಸಿಗ್ನೇಷನ್ ಅನ್ನು ಬಳಸ್ತೀವಿ ಅಂತ. ಒಂದು ನಿವೃತ್ತ I A S ಅಧಿಕಾರಿ, ನಟ, ರಾಜಕಾರಣಿ, ಸಮಾಜ ಸೇವಕ, ಈ ರೀತಿಯ ಎಲ್ಲ ವಿಚಾರವನ್ನು ಕೂಡ ನಾವಿಲ್ಲಿ ಮೆನ್ಷನ್ ಮಾಡ್ತೀವಿ. ಅಂದ್ರೆ ಪ್ರತಿ ಕ್ಷೇತ್ರದಲ್ಲೂ ಕೂಡ ತಮ್ಮನ್ನು ತಾವು ಗುರುತಿಸ್ಕೊಂಡಿದ್ದಂಥ ಮನುಷ್ಯ. ಯಾವುದೋ ಬ್ಯಾಕ್ಗ್ರೌಂಡ್ ಇದ್ದಾಗ, ಶ್ರೀಮಂತ ಹಿನ್ನೆಲೆ ಇದ್ದಾಗ ಈ ರೀತಿಯಾಗಿ ಗುರುತಿಸ್ಕೊಳ್ಳೋದು ಬಹಳ ಕಷ್ಟ ಏನಲ್ಲ. ಆದ್ರೆ ಅದು ಯಾವುದೂ ಕೂಡ ಇಲ್ಲದೆ ಸ್ಕ್ರ್ಯಾಚಿಂದ, ತುಂಬ ಸಣ್ಣ ಹಳ್ಳಿಯಿಂದ ಏನೂ ಇಲ್ಲದೆ ಬಂದು ಇವತ್ತು ಈ ಹಂತಕ್ಕೆ ರಾಜ್ಯ ಮಟ್ಟದಲ್ಲಿ ಗುರುತಿಸ್ಕೊಳ್ಳೋದಿದೆಯಲ್ಲ, ಸಾಮಾನ್ಯ ಸಂಗತಿ ಅಲ್ಲ. ನಿಮ್ಗೇನನ್ಸುತ್ತೆ ಕಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. Thank you.